ಹೇಳಿ ಅದಕ್ಕೆ ಇವತ್ತಿನ ದಿವಸ ಎಂತ ಮಾತು ಹೇಳಬೇಕಾಗ್ಯದ ನಾವು?
ಹೇಳಿ ಹೇಳಿ. ಇವತ್ತು ದಿವಸ ಎಂತವ್ರಿ?
ಆ ಒಂದು ಒಳ್ಳೆ ಮನಿತನ, ಆ ಮನಿತನದೊಳಗ ಹೆಣ್ಣು ಮಕ್ಕಳೇ ಇದ್ದಿದ್ದಿಲ್ಲ.
ಹಾ, ಇದ್ದಿದ್ದಿಲ್ಲ.
ಬಹಳ ದಿವಸದ ಮ್ಯಾಗ ಒಬ್ಬಕ್ಕೆ ಹೆಣ್ಣು ಮಗಳು ಹುಟ್ಟಿ ಬಂದಳು.
ಹುಟ್ಟಿ ಬಂದಳು.
ಆ ಮಗಳು ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆ ಖುಷಿ ಆಯ್ತು, ಆಯಿ ಮುತ್ತೆ ಖುಷಿ ಆಯ್ತು, ಬಂಧು ಬಳಗಕ್ಕೆ ಖುಷಿ ಆಯ್ತು, ಎಲ್ಲರೂ ಆನಂದದೊಳಗಿದ್ರು.
ಖುಷಿ ಆಯ್ತು. ಹೌದು.
ಮುಂದೆ ಅದೇ ಹೆಣ್ಣು ಮಗಳು ಪ್ರಾಯಕ್ಕೆ ಬಂದ ಕೂಡಲೇನೆ ಎಲ್ಲರಿಗೂ ಚಿಂತೆ ಆಯ್ತು.
ಚಿಂತೆ ಆಯ್ತು.
ಯಾಕೆ ಚಿಂತೆ ಆಯ್ತು?
ಯಾಕ್ರಿ?
ನಮ್ಮ ಮಗಳಿಗೆ ನಾವು ಹೂ ಬೆಳೆಸದಂಗ ಬೆಳೆಸೀವಿ.
ಬೆಳೆಸೀವಿ.
ಬಹಳ ದಿವಸದ ಮ್ಯಾಗ ಈ ಮನ್ಯಾಗ ಒಬ್ಬಕ್ಕಿನ ಹೆಣ್ಮಗಳು ಹುಟ್ಟಿ ಬಂದಾಳ.
ಹೌದು.
ನಮ್ಮ ಮಗಳಿಗೆ, ನಮ್ಮ ಮೊಮ್ಮಗಳಿಗೆ ಎಂತ ಹುಡುಗ ಸಿಗುತ್ತಾನೋ,
ಹಾ, ಹೌದು. ಎಂತ ಹುಡುಗಿದ್ದಾನೋ,
ಏನು ಒಳ್ಳೆವ್ ಸಿಗುತ್ತಾನೋ, ಏನು ಕೆಟ್ಟವ್ ಸಿಗುತ್ತಾನೋ, ಹಿಂಗ ವಿಚಾರ ಮಾಡ್ಕೊತ ಚಿಂತೆ ಮಾಡ್ತಿದ್ರು.
ಹೌದು. ಹಾ,
ಈಗಿನ ಕಾಲಮಾನದೊಳಗೆ ಗೋರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರೆ ಬಹಳ ದುರ್ಲಭ ಅದ.
ದುರ್ಲಭ.
ಗೋರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರೆ ಬಹಳ ದುರ್ಲಭ ಅದ.
ಹೌದು ಹೌದು. ಹಾ,
ಕಂಪ್ನಿ ಒಳಗ ಕೆಲಸ ಮಾಡೋ ಹುಡುಗನ ವರಾನೆ ನಮಗ ಸಿಕ್ಕರ ಸಾಕಂತೇಳಿ ಹಿಂಗ ಎಲ್ಲರೂ ಮಾತಾಡ್ತಿದ್ರು. ಕಂಪನಿ ಒಳಗ ಕೆಲಸ ಮಾಡೋ ಹುಡುಗನ ವರಾನೆ ಅವ್ರ ಮನಿಗ್ ಬತ್ತು, ಹುಡುಕ್ಯಾಡ್ಕೊತ ಬತ್ತು.
ಬಂತು. ಹೌದು.
ಹುಡುಗಗ್ ಒಂದು ಅಡಿಕೆ ಹೋಳಿನ ಚಟ ಸಹಿತ ಇದ್ದಿದ್ದಿಲ್ಲ, ಸೋಪ್ ಸಹಿತ ಹಾಕೋತಿದ್ದಿಲ್ಲ.
ಇಲ್ಲ ಇಲ್ಲ. ಹೌದು.
ಕಿಸೆದಾಗ ಇಟ್ಕೊಂಡು ಮನಿಗೆ ಬರ್ತಿದ್ದ.
ಹಾ,
ಮನೆಗೆ ಬಂದ ಅವ್ವ ಅಪ್ಪ ಕೊಡ್ತಿದ್ದ. ಅಂತ ಒಳ್ಳೆ ಹುಡುಗ,
ಹುಡುಗ.
ಅಂತ ಒಳ್ಳೆ ಹುಡುಗ.
ಹೌದು
ಆ ಹುಡುಗನ ಸ್ವಭಾವ ನೋಡಿ ಆ ಹುಡುಗಿ ಕಡೆ ಅವ್ರಿಗೆ ಇಷ್ಟ ಆಯ್ತು.
ಹೌದು.
ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ಅಷ್ಟು ಕೊಟ್ಟು ಲಗ್ನ ಮಾಡಿದ್ರು.
ಲಗ್ನ ಮಾಡಿದ್ರು.
ಲಗ್ನ ಮಾಡಿ ಮಗಳಿಗೆ ಹೇಳ್ತಾರ, ಯವ್ವಾ, ಎಷ್ಟು ದಿವಸ ನಮ್ಮ ಮನ್ಯಾಗ ಹೂ ಬೆಳೆದಂಗ ಬೆಳೆದಿದಿ, ಇದು ನಿನಗ ಸ್ಥಿರವಾಗಿರ್ತಕ್ಕಂಥ ಮನಿ ಅಲ್ಲ, ನಿನ್ನ ಗಂಡನ ಮನಿ ನಿನಗ ಸ್ಥಿರವಾಗಿರ್ತಕ್ಕಂಥ ಮನಿ ಐತಿ.
ಏನಂತ್ರಿ? ಹಾ, ಬೆಳೆದಿದಿ. ಅಲ್ಲ. ಹೌದು.
ಅತ್ತಿ ಮಾವನ ತಾಯಿ ತಂದೆ ಅಂತ ತಿಳಿ, ಗಂಡನಿ ದೇವರದ ತಿಳಿ, ಅವ್ರ ಸೇವಾ ಮಾಡ್ದೆ ಅಂದ್ರ ನಿನ್ನ ಕೀರ್ತಿ ಮುಗಿಲ ಎತ್ತರಕ್ಕೆ ಮುಡ್ತದ ಮಗಳ, ನಿನ್ನ ಹೆಸರು ಬರ್ತದ, ನಮ್ಮ ಅತ್ತ ನಿನ್ನ ತವರಿನ ಹೆಸರನ್ನು ಬರ್ತದ ಮಗಳ ಅಂದ ಕೂಡಲೇನೆ ಮಗಳಿಗಿನ ಖುಷಿ ಆಯ್ತು, ಆನಂದ ಆಯ್ತು.
ಹೌದಪ್ಪ ಹೌದು. ಆಯ್ತು.
ಯಪ್ಪಾ, ನೀವು ಅನ್ಕೊಂಡಂಗೆ ಆಯಿ ಮುತ್ಯ, ನೀವು ಅನ್ಕೊಂಡಂಗೆ ಈ ಮನಿ ಹೆಸರು ತರ್ತೀನಿ ಅಂತ ತಿಳ್ಕೊಂಡು, ನಾ ಅವ್ರ ಸೇವಾ ಮಾಡ್ತೀನಿ ಅಂತ ತಿಳ್ಕೊಂಡು, ಅವ್ರಿಗೆ ನಾ ಏನೋ ಅನ್ನಲ್ಲ ತಿಳ್ಕೊಂಡು ಆ ಹೆಣ್ಮಗಳು ಗಂಡನ ಮನೆಗೆ ಬಂದ್ರು.
ಹಾ, ಹೌದು. ಹಾ, ಬಂದ್ರು.
ಗಂಡನ ಮನೆಗೆ ಬಂದು ಎಲ್ಲಾ ಪೂಜೆ ಪುನಸ್ಕಾರ ದೇವರ ದಿಂಡ್ರ ಎಲ್ಲಾ ಮುಗಿದು ಮುಗಿದ ಕೂಡಲೇನೆ ಹೆಂಡತಿ ಮಾರಿ ನೋಡ್ಕೊತ ಮನ್ಯಾಗ ಇರೋದಿರ್ತದ.
ಮುಗಿದು. ಹಾ, ಹೇ ಹೇ,
ಗಂಡ ಕೆಲ್ಸಕ್ಕೆ ಹೋಗ್ಬೇಕಾಗ್ತದ.
ಹೋಗ್ಬೇಕಾಕದ.
ಗಂಡ ಹೇಳ್ತಾನೆ ಹೆಂಡತಿಗೆ, ನೋಡು, ನಾನು ಲಗ್ನದಾಗ ಬಹಳ ದಿವಸ ನಾನು ಕಂಪ್ನಿಗೆ ಹೋಗಿಲ್ಲ, ನಾನು ಹೋಗಿ ಬರ್ತೀನಿ ಅಂತೇಳಿ ಹೆಂಡತಿಗೆ ಟಾಟಾ ಮಾಡ, ತಾಯಿ ತಂದೆಗೆ ಟಾಟಾ ಮಾಡಿ ಹೋದ.
ಯಾನತ್ತ? ಹಾ, ಹೋಗಿಲ್ಲ. ಹೋದ.
ಹೋದ ಕಂಪ್ನಿ ಒಳಗ ಇವನಿಗೆ ಇವನ ದೋಸ್ತರಿದ್ರು 7 ಮಂದಿ.
ಹೌದು, 7 ಮಂದಿ.
ಎಷ್ಟು ಮಂದಿ?
7 ಮಂದಿ.
ಇವನಿಗೆ ಹಿಡ್ಕೊಂಡು 8 ಮಂದಿ ದೋಸ್ತರು ಕೇಳ್ತಾರ, ಏ ದೋಸ್ತ, ಲಗ್ನರ ಭಾರಿ ಆಯ್ತು, ಲಗ್ನ ಪಾರ್ಟಿ ಯಾವಾಗ ಕೊಡ್ತೀಯ ಅಂತ ಕೇಳಿದ್ರ ಅವ್ರು.
ಹಾ, ಹೌದು. ಏನಂತ್ರಿ? ಹಾ, ಆಯ್ತು. ಹೌದು.
ಇವ ಹೇಳ್ತಾನ ಲಗ್ನ ಅದಾವ.
ಏನತ್ತ?
ಏ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಕಿಶೆದಾಗ 10,000 ರೂಪಾಯಿ ಅದಾವ, ಇವತ್ತೇ ಸಾಹೇಬ್ರಿಗೆ ಹೇಳಿ ನಾ ಪಾರ್ಟಿ ಮಾಡೋಣ ಅಂದ.
ಅದ. ಹಾ,
ಸಾಹೇಬ್ರಿಗೆ ಹೇಳಿ ನೀವು ಹಾಕಿ ದಾರು ತಂದ್ರು, ಖಂಡ ತಂದ್ರು, ಎಲ್ಲಾ ತಂದು ಒಂದು ಜಾಗಿಗೆ ಹೋಗಿ ಪಾರ್ಟಿ ಮಾಡಕತ್ರು.
ಹೌದು. ಮಾಡಕತ್ರು.
8 ಗ್ಲಾಸ್ದಾಗ ದಾರು ಹಾಕಿದ್ರು.
ಹಾ.
ಇವ ಲಗ್ನ ಆದ ಹುಡುಗ ಹೇಳ್ತಾನ, ದೋಸ್ತ ನನಗ ಬೇಡ, ನೀವೇ ಕುಡೀರಿ ಅಂದ.
ಏನಂತ್ರಿ? ಹೌದು, ನಾ ಕುಡಿಯೋದಿಲ್ಲ, ನನಗೆ ಬೇಡ ಅಂತ ಹೇಳ್ದ.
ಬೇಡ ನನಗ ಹೇಳ್ದ.
ಹಾ.
7 ಮಂದಿ ಎತ್ತಾರ ಅವರು.
ಏನಂತ?
ಏ ನೀ ಕುಡಿದ್ರೆ ಪಾರ್ಟಿ
ಇಲ್ಲ ಅಂದ್ರೆ ಪಾರ್ಟಿ ಕ್ಯಾನ್ಸಲ್.
ಮಗನ, ಲಗ್ನ ಆದವ್ ನೀ ಕುಡಿದ್ರೆ ಪಾರ್ಟಿ, ನೀ ಕುಡಿಲಿಲ್ಲ ಅಂದ್ರೆ ಪಾರ್ಟಿನೇ ಇಲ್ಲ ಅಂದ್ರ ಅವ್ರು.
ಹಾ. ನೀ ಹೌದು.
ಎಲ್ಲ ಹಾಳು ಮಾಡ್ತೇವೆ, 10,000 ಎಲ್ಲ ಹಾಳು ಆತದಂದ್ರು.
ಹೌದು ಹೌದು.
ದೋಸ್ತರ ಮಾತು ಮೀರಬಾರ್ದು ತಿಳ್ಕೊಂಡು ಒಂದು ಗ್ಲಾಸ್ ಕುಡ್ದ, ಮತ್ತೊಂದು ಗ್ಲಾಸ್ ಹಾಕಿದ್ರು.
ಕುಡ್ದ. ಹೌದು.
ಹಿಂಗ 5-6 ಗ್ಲಾಸ್ ಹಾಕಿದ್ರು. 5-6 ಗ್ಲಾಸ್ ಕುಡಿತು ಕಂಪನಿ ಚಿತ್ತ ಹಾರಿ ಬಿತ್ತು.
ಚಿತ್ತಾರಿ ಬಿತ್ತು.
ತಾಕತ್ ಕಡಿಮೆ ಇತ್ತು, ಚಿತ್ತ ಹಾರಿ ಬಿತ್ತು.
ಹಾ. ಹಾ.
ಹೆಣ ತಂದ ತಂದು ಮನ್ಯಾಗ ಹೋಗಾಡಿದ್ರು.
ಒಗಾಡಿದ್ರು.
ಮೇ ತಿಂಗಳದಾಗ 1ನೇ ತಾರೀಕಿಗೆ ಅವನ ಲಗ್ನ ಆಗಿತ್ತು.
ಆಗಿತ್ತು.
ಮೇ ತಿಂಗಳು ಮುಗಿಯಾರ್ದಾಗ 4 ದಿವಸ ಬಿಟ್ಟು ಒಬ್ಬನ ಲಗ್ನ, 4 ದಿವಸ ಬಿಟ್ಟು ಒಬ್ಬನ ಲಗ್ನ, 8 ಮಂದಿ ದೋಸ್ತರದು ಮೇ ತಿಂಗಳದಾಗ ಆಗಿ ಹೋಯ್ತು. 8 ಪಾರ್ಟಿ ಅದು.
ಹೌದು.
ಎಷ್ಟದು?
8 ಪಾರ್ಟಿ ಅದು.
8 ಪಾರ್ಟಿ ಅದು. ಮೊದಲು ಲಗ್ನ ಆಗಿರ್ತಕ್ಕಂಥ ಹುಡುಗುಗ ದಾರು ಕುಡಿಯೋ ಚಟ ಫುಲ್ ಬಿತ್ತು.
ಮೈ ಉಂಡದು ಫುಲ್ಲ.
ದಾರು ಕುಡಿದ್ರೆ ಮನಿಗ್ ಹೋಗ್ತಿದ್ದ, ದಾರು ಕುಡಿದ್ರೆ ನಿದ್ದೆ ಹತ್ತಿತ್ತು ಇವನಿಗೆ.
ಹೌದು.
ದಿನಾಲು ದಾರು ಕುಡಿತಿದ್ದ, ಹೆಂಡತಿಗೆ ಹೊಡಿತಿದ್ದ, ತಾಯಿ ತಂದೆಗೂ ಬೈತಿದ್ದ.
ಹಾ. ಬೈತಿದ್ದ.
ತಾಯಿ ತಂದೆ ಅಂತ ಸಮಯದೊಳಗೆ ಬಂಗಾರ ಅಂತ 2 ಮಕ್ಕಳು ಹುಟ್ಟುದು, ಒಂದು ಗಂಡಸ ಮಗ, ಒಂದು ಹೆಣ್ಣು ಮಗು.
ಹುಟ್ಟುದು. ಹೌದು.
ತಾಯಿ ತಂದೆ ವಿಚಾರ ಮಾಡ್ತಾರ ಹುಡುಗನ ತಾಯಿ ತಂದೆ, ಇವನಿಗೆ ದಾರು ಕುಡಿಯೋ ಚಟ ಬಿದ್ದಾದ, ಸಂಸಾರ ಬಾರ್ ನಮ್ಮ ಮ್ಯಾಗದ, ಇವನ ಮ್ಯಾಗನು ಸಂಸಾರ ಬಾರ್ ಹಾಕದಿವ ಅಂದ್ರ ಇವ ದಾರಿಗೆ ಬರ್ತಾನ, ಕುಡಿಯೋದು ಬಿಡ್ತಾನ, ಒಳ್ಳೆ ದಾರಿ ಹಿಡಿತಾನ ತಿಳಿದುಕೊಂಡು 20 ಎಕರೆ ನೀರಾವರಿ ಹೊಲ ಅವನಿಗೆ ಕೊಟ್ಟು, ಒಂದು ಬಿಲ್ಡಿಂಗ್ ಮನೆ ಕೊಟ್ಟು, ತಮ್ಮ ನೀ ಬ್ಯಾರ ಇರುವತ್ತಂದ್ರು.
ಏನತ್ರಿ? ಬಿದ್ದಾದ. ಹೌದು. ಹೌದು. ಹಾ. ಹೌದು.
ಸಂಸಾರ ಬೆನ್ನಿಗೆ ಹತ್ತಿರ ಅಂತೇಳಿ.
ಹಾ.
ಕರೆ ಇವೇನು ಸಂಸಾರ ಬೆನ್ನಿಗೆ ಹಚ್ಚುವಲ್ಲಿಲ್ಲ, ದಾರದ ಬೆನ್ನಿ ಹತ್ತದ.
ಹತ್ತುವುದಿಲ್ಲ. ಹೌದು.
2 ವರ್ಷದಾಗ 20 ಎಕರೆ ಹೊಲ ಮಾರ್ದ, ಒಂದು ಬಿಲ್ಡಿಂಗ್ ಮನಿ ಮಾರ್ದ, ಊರ್ ತುಂಬಾ ಸಾಲ ಮಾಡ್ದ. ಯಾರು ಇವನಿಗೆ 10 ರೂಪಾಯಿ ರೊಕ್ಕ ಕೊಡಲಾದ್ರು.
ಹೌದು.
ಅಟ್ಟು ಕೆಳಮಟ್ಟಕ್ಕೆ ಬಂದ.
ಬಂದ.
ಅಟ್ಟು ಕೆಳಮಟ್ಟಕ್ಕೆ ಬಂದ. ಒಂದು ದಿವಸ ಹೆಂಡತಿಗೆ ಹೋಗಿ ಕೇಳ್ತಾನ, ನೋಡು, ನನಗ ದಾರು ಕುಡಿಯೋ ಚಟ ಅಂತೂ ನಿನಗ್ ಗೊತ್ತೇ ಅದ, ದಾರು ಕುಡ್ಲಿಲ್ಲ ಅಂದ್ರೆ ನನಗ ಕೈಕಾಲ್ದಾಗ ಶಕ್ತಿನೇ ಬರಂಗಿಲ್ಲ, ನನಗ ದಾರು ಕುಡ್ಲಿಕ್ಕೆ ರೊಕ್ಕ ಕೊಡುವಂತ ಕೇಳದ ಹೆಂಡತಿಗೆ.
ಏನಂತ್ರಿ? ಹಾ. ಗೊತ್ತೇ ಅದ. ಹೌದು. ಹೌದು.
ಹೆಂಡತಿಗೆ ಸ್ವಲ್ಪ ಸಿಟ್ಟು ಬತ್ತು.
ಸಿಟ್ಟು ಬಂತು.
ಒಟ್ಟ ಏನು ಗಂಡಿಗೆ ಬೈದಿದ್ದಿಲ್ಲ ಅಕ್ಕಿ, ಎಷ್ಟು ಹುಡಿದ್ರು ಬೈದಿದ್ದಿಲ್ಲ.
ಏ ಇಲ್ಲ.
ಅವತ್ತೇ ಸಿಟ್ಟು ಬತ್ತು.
ಹಾ.
ಸಿಟ್ಟು ಬಂದತ್ತಾಳ, ರೀ ನಾ ದುಡ್ದಿರ್ತಕ್ಕಂಥ ರೊಕ್ಕದೊಳಗ, ನಾ ತಂದಿರ್ತಕ್ಕಂಥ ಕೂಲಿ ನಾಲಿ ಮಾಡಿ ತಂದಿರ್ತಕ್ಕಂಥ ರೊಕ್ಕದೊಳಗ ನಿಮಗ್ ಊಟ ನನಗ ಊಟ ಮಕ್ಕಳಿಗೆ ಊಟ ಹಾಕ್ಬೇಕಾದ್ರೆ ರೊಕ್ಕ ಸಾಲಲ್ಲಾಗ್ಯಾವ.
ಏನತ್ತ? ಹಾ. ರೊಕ್ಕದಾಗ, ಹಾ. ಸಾಲ ಲಾಗ್ಯಾವ.
ಇವತ್ತಂತೂ ನಾ ಕೆಲ್ಸಕ್ಕೆ ಹೋಗಿಲ್ಲ, ರೊಕ್ಕನ ಎಲ್ಲಿದ ಕೊಡಲ್ರಿ ಅಂದ ಕೂಡ್ಲೇನೆ, ಈ ಸಮಯದೊಳಗ ರೊಕ್ಕ ಕೇಳ್ತಿರಲ್ರಿ, ನಿಮಗ ನಾಚಿಕೆ ಬರಲ್ಲ ಏನಂತೇಳಿ ಹೆಣ್ಮಗಳು ಒಂದೇ ಮಾತಂದಳು.
ಹೋಗಿಲ್ಲ. ಹಾ. ಹೌದು.
ನನಗೆ ನಾಚಿಕೆ ಬರಲ್ಲತ್ತೆ, ನಾನು ಇದ್ರ ಮಾತಾಡ್ತಿ, ನಾ ತಂದಿ ನಾಯಿ ಹೇಳಿ ಹೆಂಡತಿಗೆ ನೆಲಕ್ಕೆ ಹಾಕಿ ಹೊಡ್ಲಿಕ್ಕತ್ತ.
ಹಾ ಹೊಡ್ಯಾಕತ್ತ.
6 ವರ್ಷದ ಮಗ ಇತ್ತು, 4 ವರ್ಷದ ಮಗಳಿತ್ತು.
ಇತ್ತು.
ಯಪ್ಪ ಅವು ಹೊಡಿಬೇಡ ಅಂತೇಳಿ ಮಕ್ಕಳ ಕಾಲಿಗೆ ಬೀಳಕತ್ತು, ತಂದೆ ಕಾಲಿಗೆ ಬೀಳಕತ್ತು.
ಹಾ ಹೌದಪ್ಪ ಹೌದು, ಎರಡು ಮಕ್ಕಳು.
ಮಕ್ಕಳ ಕಬರ್ನ ಇಡ್ಲಿಲ್ಲ, ಮಕ್ಕಳಿಗಿನ ಒದಲಿಕತ್ತೇವ,
ಹೌದು.
ಮಕ್ಕಳಿಗಿನ ನೆಲಕ್ಕೆ ಹಾಕಿ ಒದಲಿಕತ್ತ, ಹೆಂಡತಿಗಿನ ಒದಲಿಕತ್ತ.
ಹಾ
ಒದ್ದು ಒದ್ದು ಸಾಕಾಯ್ತು, ಬಿಡಿಸೋರು ಯಾರು ಇಲ್ಲ.
ಯಾರು ಇಲ್ಲ.
ಒದ್ದು ಒದ್ದು ಸಾಕಾಯ್ತು, ಮಕ್ಕಳಿಗೆ ಒದ್ದ, ಹೆಂಡತಿಗೆ ಒದ್ದ, ಸಾಕಾಗಿ ದಾರದ ಕಡೆ ಅಂಗಡಿ ಕಡೆಗೆ ಹೋದ.
ಹೌದು.
ಅಂತ ಗಿರಾಕಿನೇ ಗಂಟು ಬಿತ್ತು.
ಗಂಟು ಬಿತ್ತು.
ಇಬ್ರು ದಾರು ಕುಡ್ಕೋತ ಕೂತ್ರು.
ಹೌದು.
ಕೂತ್ರು.
ಹಾ
6 ವರ್ಷದ ಕೂಸು ತಾಯಿ ಕೇಳ್ತದ, ಯವ್ವಾ ನಿನ್ನೆ ಊಟ ಕೊಟ್ಟಿದಿ, ಇವತ್ತು ಮಾತ್ರ ನಮಗ್ ಊಟ ಕೊಟ್ಟಿಲ್ಲ ತಾಯಿ, ಏನಾರ ಇದ್ರ ನಮಗ್ ಊಟ ಕೊಡುವಲ್ಲಕತ್ತ 6 ವರ್ಷದ ಕೂಸ
ಏನತ್ರಿ? ಹಾ ಹಾ ಹೌದು ಹೌದು, ಹಸ್ದೇವ್ರಿ ಮಕ್ಕಳು.
ಹಸ್ತಿದ್ದು.
ಹೌದು.
ಅವಾಗ ತಾಯಿ ಹೇಳ್ತಾಳ, ಯಪ್ಪ ದಿನಾಲು ನಾ ಕೂಲಿಗೆ ಹೋಗ್ತಿದ್ದ, ರೊಕ್ಕ ಕೊಡ್ತಿದ್ರು, ಅದ್ರಲ್ಲಿ ನಾ ಏನಾರ ತರ್ತಿದ್ದ, ಇವತ್ತು ಮಾತ್ರ ನಾನು ಕೂಲಿಗೆ ಹೋಗಿಲ್ಲ, ಕೆಲಸ ನನಗೆ ಹತ್ತಿಲ್ಲ, ನಾ ಎಲ್ಲಿದ ಕೂಡ್ಲಿ ಮಗನ ಅಂದ ಕೂಡಲೇನೆ ಆ ಕೂಸಿನ ಬೆಲೆಕ್ 5 ರೂಪಾಯಿ ಇದ್ದು.
ಏನತ್ತ? ಹೋಗ್ತಿಲ್ಲ. ಹೌದು. ಹಾ ಹೌದು ಹೌದು, 5 ರೂಪಾಯಿ
ಎಷ್ಟಿದ್ದು? 5 ರೂಪಾಯಿ ತಗೊಂಡು ಕೂಸು ಮೆಡಿಕಲ್ಕ್ ಹೋಯ್ತು.
ಮೆಡಿಕಲ್ಕ್ ಹೋಯ್ತು.
ಮೆಡಿಕಲ್ಕ್ ಹೋಗಿ ಮೆಡಿಕಲ್ ಅಣ್ಣನ ಮುಂದೆ 5 ರೂಪಾಯಿ ಇಟ್ಟು ಕೂಸು ಹತ್ತದ.
ಏನತ್ತ?
ಅಣ್ಣ ನಮಗ ತುಂಬಾ ಹಸು ಆಗ್ಯಾದ, ನನಗ ಹಸು ಅಲಾರ್ದ ಗೋಳಿ ಕೊಡುವಲಕತ್ತು 6 ವರ್ಷದ ಕೂಸ.
ಹಾ ಹೌದು, ಹುಡುಗ ಹೇಳ್ತದ ಮೆಡಿಕಲ್ ಅವನಿಗೆ.
ಅಣ್ಣ ನನಗ ತುಂಬಾ ಹಸು ಆಗ್ಯಾದ, 5 ರೂಪಾಯಿ ತಗೋ, ಒಂದೇ ಗೋಳಿ ಕೊಡ್ಬೇಡಣ್ಣ, 3 ಗೋಳಿ ಕೊಡುವಲಕತ್ತು ಕೂಸ.
ಹಾ ಹಸ್ತದ ಹೊಟ್ಟಿ. ಹೌದು
ಅವಾಗ ಮೆಡಿಕಲ್ ಅಣ್ಣನ ಮಾತ, ಈ ಕೂಸಿನ ಮಾತು ಕೇಳಿ ಮೆಡಿಕಲ್ ಅಣ್ಣನ ಕಣ್ಣಾಗಿ ನೀರು ಹನಿ ಹನಿಯಾಗಿ ಟೇಬಲ್ ಮ್ಯಾಗ ಬೀಳಕತ್ತು.
ಹೌದಪ್ಪ ಹೌದು.
ಯಪ್ಪಾ ನೀ ಯಾರ ಮಗ ಓದಿಯೋ, ಇಂಥದ್ಯಾಕ ಪರಿಸ್ಥಿತಿ ಬಂದದೋ ಮಗನ ಅಂದ ಕೂಡಲೇನೆ ಅವಾಗ 6 ವರ್ಷದ ಕೂಸು ಹೇಳ್ತದ, ಅಣ್ಣ ದಿನಾಲು ನಮ್ಮ ಅಪ್ಪ ದಾರು ಕುಡಿತಾನ, ನನಗ್ ಹೊಡಿತಾನ, ನಮ್ಮ ಮಗ ಹೊಡಿತಾನ, ನನ್ನ ತಂಗಿ ಹೊಡಿತಾನ, ಒಂದು ದಿವಸ ನಾವು ಹೊಟ್ಟೆ ತುಂಬ ಊಟ ಮಾಡಿಲ್ಲ ಅಣ್ಣ, ಒಟ್ಟ ನಮಗ ಹಸುನೇ ಆಗಬಾರ್ದು ಅಂತ ಗೋಳಿ ಕೊಡು ಅಣ್ಣ ಅಂತೇಳಿ 6 ವರ್ಷದ ಕೂಸು ಮೆಡಿಕಲ್ ಅಣ್ಣನ ಮುಂದೆ ಕೈ ಮುಗಿಲಿಕತ್ತು.
ಹಾ ಹೌದು. ಏನತ್ತ? ಹಾ ಒಟ್ಟರಿಗೆ ಹೊಡಿತಾನ. ಹೌದು
ಆ ಕೂಸಿನ ಮಾತು ಕೇಳಿ ಮೆಡಿಕಲ್ ಅಣ್ಣನ ಕಣ್ಣಾಗಿ ನೀರೇ ನಿಂದ್ರಲ್ಲ ಅದು.
ಹೌದು ಹೌದು.
ಅವಾಗ ಕೂಸಿಗೆ ಹೇಳ್ತಾನ, ಯಪ್ಪ ಇಂಥ ಗೋಳಿ ಇಲ್ಲಿ ಸಿಗಂಗಿಲ್ಲೋ, ಇನ್ನೊಮ್ಮೆ ಬರಬೇಡ, ಇಲ್ಲಿ ಬರಬೇಡ, ನಿನಗ 3 ಊಟ ಕೊಡಿಸ್ತೀನಿ ಅಂತ ತಿಳ್ಕೊಂಡು ಖಾನಾವಳಿಗೆ ಹೋಗಿ 3 ಊಟ ಕೂಸಿನ ಕೈಯಾಗ ಕೊಡಿಸದ.
ಏನಂತ? ಸಿಗುದಿಲ್ಲ. ಹಾ ಹೌದು.
ಕೂಸು ತಗೊಂಡು ಮನಿಗೆ ಬತ್ 3 ಊಟ.
ಬತ್ತು.
ಊಟ ತಗೊಂಡು ಬಂದ್ ತಾಯಿ ಕೈ ಕೊಟ್ಟು ಹೇಳ್ತದ, ಯವ್ವ ಮೆಡಿಕಲ್ ಅಣ್ಣ 3 ಊಟ ಕೊಟ್ಟಾನ, ನನಗ್ ತುಂಬಾ ಹಸುವಾಗ್ಯದ ತಾಯಿ, ಊಟ ಮಾಡೋಣಲ್ಲಕತ್ತು.
ಏನಂತ? ಕೊಟ್ಟಾನ. ಹೌದು ಹೌದು ಹೌದು.
ಅವಾಗ ಇನ್ನೊಂದು ಮಾತು ಹೇಳ್ತದ, ಯವ್ವ ನಾ 3 ಊಟ ತಗೊಂಡು ಬಂದೀನಿ, 2 ಊಟದೊಳಗ ನಾನು ನೀನು ತಂಗಿ ಕಲ್ತು 3 ಮಂದಿ ಊಟ ಮಾಡೋನು, ಅಪ್ಪ ಹಸಿದು ಬರ್ತಾನ, ಅಪ್ಪಗೊಂದು ಊಟ ತೆಗೆದಿಡೋಣಕತ್ತ 6 ವರ್ಷದ ಕೂಸ.
ಏನ್ರಿ? ಬಂದೀನಿ. ಹಾ ಹೌದು.
ಅಪ್ಪ ಹೊಡೆದು ಹೋಗ್ಯಾನ.
ನೋಡ್ರಿ.
ಒದ್ದು ಹೋಗ್ಯಾನ.
ಹಾ.
ಯವ್ವ, ಎರಡೇ ಊಟದೊಳಗ ನಾನು ನೀನು ತಂಗಿ ಕಲ್ತು ಮೂರು ಮಂದಿ ಊಟ ಮಾಡೋನು.
ಹಾ.
ಒಂದು ಊಟ ಅಪ್ಪ ಹಸದ ಬರ್ತಾನ.
ಅಪ್ಪಗಿಡನು.
ಅಪ್ಪಗ ತೆಗೆದಿಡೋಣ ಅಂದ ಕೂಡಲೇ ತಾಯಿ ಖುಷಿ ಆಯ್ತು.
ಖುಷಿ ಆಯ್ತು.
ಆ ಖುಷಿ ಒಳಗ ಒಂದು ಮಾತು ಹೇಳ್ತಾಳ ಮಗನಿಗೆ.
ಏನ್ ಮಾತಾ?
ಯಪ್ಪ, ನಿನ್ನ ಮಾತು ಕೇಳಿ ನನಗೆ ಬಹಳ ಆನಂದ ಆಯ್ತು.
ಹಾ. ಹೌದು.
ಇನ್ನ ಒಂದು ಮಾತದ.
ಏನ್ ಮಾತ?
ಯಪ್ಪ, ನಿಮ್ಮ ಅಪ್ಪ ದಿನ ನನಗ್ ನಿಷೇಧ ಹೊಡಿತಾನ.
ಹೊಡಿತಾ.
ನಿಮ್ಮ ಅಪ್ಪನ ಕೈಯಾಗೆ ನಂದು ಮರಣ ಅದ.
ಹೌದು ಹೌದ.
ನಾ ಸಾಯ್ತೀನಿ ಅನ್ನೋದು ನನ್ಗೆ ಗೊತ್ತದ.
ಹೌದು.
ನಾ ಸತ್ತ ಮೇಲೆ ನಿಮ್ಮ ಅಪ್ಪಗೆ ನೀ ಹಿಂಗೆ ನೋಡ್ಕೋಬೇಕು ಮಗ.